ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ರಾಜಕೀಯ ಅಂದರೆ ಹಾಗೆ, ಅದು ಗಣಿತ ಅಲ್ಲ. ರಾಜಕೀಯ ಅದು ಒಂದು ರೀತಿಯ ಆಟ. ಆಟ ಹೇಗೆ ಅಂದರೆ, ನೀವು ರಾಜಕೀಯ ಆಟ ಅದು ಕ್ರಿಕೆಟ್ ಆದರೆ ಗೋಲ್ ಹೊಡಿತೀರಿ, ಹಾಗೆಯೇ ಅದು ಫುಟ್ಬಾಲು ಹಾಕಿರೋ ಆದರೆ ನೀವು ಸಿಕ್ಸರ್ ಹೊಡಿತೀರಿ, ಹೊಡಿಬೇಕು. ಇದು ರಾಜಕಾರಣ. ಸೊ ರಾಜಕಾರಣದಲ್ಲಿ ಈಗ ನೈತಿಕತೆ ಇನ್ನೊಂದು ಮತ್ತೊಂದರ ಬಗ್ಗೆ ಮಾತನಾಡುವ ಕಾಲಘಟ್ಟ ಕೂಡ ಅಲ್ಲ. ರಾಜಕಾರಣ ಒಂದು ವ್ಯಾಪಾರ. ಅದೇನೋ ವ್ಯಾಪಾರಂ ದ್ರೋಹ ಚಿಂತನಂ ಅಂತ ನೋಡಿ, ಆ ರೀತಿ ಇಲ್ಲಿ ದ್ರೋಹ ಚಿಂತನೆ ನಡೀತಾ ಇರು. ನಾನು ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ನಾನು ಮಾತಾಡ್ತಾ ಇರೋದೇನು ಗೊತ್ತಾ? ಹೇಳಿಕೆಗಳು, ರಾಜಕಾರಣಿಗಳ ಹೇಳಿಕೆ, ಒಂದು ಎರಡು ಮೂರು ಪ್ರಮುಖ ಹೇಳಿಕೆಗಳ ಬಗ್ಗೆ ಇವತ್ತು ಮಾತಾಡೋಣ ಅಂದ್ಕೊಂಡಿದ್ದೀನಿ. ಹೇಳಿಕೆಗಳು ಹೇಗೆ ಅಂದರೆ, ಅದು ಕೇವಲ ಹೇಳಿಕೆಗಳಾಗಿರಲ್ಲ. ಆ ಹೇಳಿಕೆಗಳು ಯಾವುದೋ ಒಂದು ಸಂದೇಶವನ್ನು ಯಾರಿಗೋ ತಲುಪಿಸಿರುತ್ತೆ. ಅದೇ ರಾಜಕೀಯದ ಆಟದಲ್ಲಿ ರಾಜಕಾರಣಿಗಳು ನೇರವಾಗಿ ಮಾತನಾಡಲ್ಲ, ಅವರು ಹೇಳಬೇಕಾದದ್ದನ್ನು ಹೇಳಲ್ಲ, ಯಾವುದು ಹೇಳಬಾರ್ದೋ ಅದನ್ನು ಹೇಳ್ತಾರೆ. They will play in a different way. It is a different, ಭಾಳ ಡಿಫ್ರೆಂಟ್ ಆಗುತ್ತೆ. ಸೊ ಅದರಿಂದ ರಾಜಕಾರಣಿಗಳ ಹೇಳಿಕೆಗಳನ್ನು ವಿಶ್ಲೇಷಿಸೋದಿರುತ್ತಲ್ಲ, ಅದು ಬಹುದೊಡ್ಡ ಸವಾಲಿನ ಕೆಲಸ. ಅದು ಯಾವುದೇ ರಾಜಕಾರಣಿಗಳಾಗಲಿ, ಅವ್ರು ಸುಮ್ಮನೆ ನಮ್ಮ ನಿಮ್ಮ ಮಾತನಾಡಲ್ಲ. ಎಸ್, ಇವತ್ತು ಒಂದೆರಡು ವಿಚಾರ. ಒಂದು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಚಾಮರಾಜನಗರದಲ್ಲಿ ಹೇಳಿರುವ ಮಾತು. ಒಂದು, ಅಲ್ಲಿ ಅವರು ಎರಡು ಮೂರು ವಿಚಾರಗಳನ್ನು ಪ್ರಸ್ತಾಪಿಸಿದ್ರು. ಬಹಳ ಪ್ರಮುಖವಾಗಿ ಅವರು ಹೇಳಿದ ಒಂದು ಮಾತು ಅಂದರೆ, ನಾನು ನನ್ನ ರಾಜಕಾರಣದ ಸಿ ಕೊನೆಯ ಕಾಲದಲ್ಲಿದ್ದೇನೆ, ನನ್ನ ರಾಜಕಾರಣದ ಕೊನೆಯ ಕಾಲದಲ್ಲಿ ಇದ್ದೇನೆ ಅಂದರೆ ಲಾಸ್ಟ್ ಇನ್ನಿಂಗ್ಸ್ ಅನ್ನುವ ಅರ್ಥದಲ್ಲಿ ಅವರು ಮಾತನಾಡಿದ್ದು. ಸೊ ಹಾಗಿದ್ರೆ ಸಿದ್ದರಾಮಯ್ಯನವರು ರಾಜಕೀಯ ನಿವೃತ್ತಿಯ ಬಗ್ಗೆ ಆಲೋಚನೆ ಮಾಡ್ತಿದ್ದಾರ, ಆ ಸೂಚನೆಯನ್ನು ಕೊಡ್ತಿದ್ದಾರ? ಎಲ್ಲರ ಬದುಕು ಒಂದು ಹಂತದಲ್ಲಿ ಮುಗಿಬೇಕು, ರಾಜಕೀಯ ಬದುಕು ಹಾಗೆ, ಎಲ್ಲ ವೃತ್ತಿಗಳ ಹಾಗೆ. ಎಲ್ಲ ವೃತ್ತಿಲಿ ಅರವತ್ತು ವರ್ಷಕ್ಕೆ ಏನೋ ನಿಮಗೆ ನಿವೃತ್ತಿ ಇರುತ್ತೆ, ರಾಜಕಾರಣದಲ್ಲಿ ಇಲ್ಲ, ಕೊನೆಯ ಹಂತದವರೆಗೆ ರಾಜಕಾರಣಿ. ನಾವು Devegowda ರ ನೋಡ್ತೀವಿ ನೋಡಿ, ಪಾಪ ಹಿರಿಯ ಮನುಷ್ಯ ಅವ್ರು ಬರಬೇಕಾದ್ರೆ ಆ ಕಡೆ ಈ ಕಡೆ ಎಲ್ಲ ಇಬ್ಬಿಬ್ರು ಹಿಡ್ಕೋಬೇಕು. ಸೊ ಹಾಂಗೆ ಬಂದರೂ ಅವ್ರು ಮೇಜ್ ಕುಟ್ಟೋದು ಬಿಡಲ್ಲ, ಇನ್ನೂ ರಾಜಕಾರಣ ಮಾಡ್ತೀನಿ ಅಂದರೆ ರಾಜಕಾರಣಿಗಳಾಗಿ. ಇಂಥ ಸಂದರ್ಭದಲ್ಲಿ ರಾಜಕೀಯ ನಿವೃತ್ತಿ ಆಗಬೇಕು ಅಂತ ನೆನಪಿಸೋದು ಭಾಳ ಮುಖ್ಯವಾದ್ದು. ಹಾಗಿದ್ರೆ ಸಿದ್ದರಾಮಯ್ಯ ರಾಜಕೀಯ ನಿವೃತ್ತಿ ಬಗ್ಗೆ ಯೋಚಿಸಿದ್ದಾರ? ಅದನ್ನು ನಾವು ಈ ರೀತಿ ನೋಡೋಣ. ಅವರು ಈ ಬಾರಿ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಒಂದು ಅಧಿಕಾರ ಹಂಚಿಕೆಯ ಸೂತ್ರವನ್ನು ಕಾಂಗ್ರೆಸ್ ವರಿಷ್ಠರು ನೀಡಿದ್ದರು ಅನ್ನೋದು ಎಲ್ಲರೂ ಚರ್ಚೆ ಮಾಡ್ತಿರುವಂಥ ವಿಚಾರ. ಈ ಬಗ್ಗೆ ಕನ್ಫರ್ಮೇಷನ್ ಬಂದಿಲ್ಲ. ಎರಡು ವರ್ಷ, ಎರಡೂವರೆ ವರ್ಷ, ಮೂರು ವರ್ಷ ಅಂತ ಹೇಳಲಾಗ್ತಾ ಇದೆ. ಸೊ ಸಿದ್ದರಾಮಯ್ಯನವರು ಎರಡೂವರೆ ವರ್ಷ ಅಂತ ಅಂದರೆ ಎರಡೂವರೆ ವರ್ಷಕ್ಕೋ ಮೂರು ವರ್ಷಕ್ಕೋ ತಾವು ರಾಜಕೀಯ ನಿವೃತ್ತಿಯನ್ನು ಪಡಿತೀವಿ ಅಂತ ಹೇಳೋದಕ್ಕೆ ಹೊರಟಿದ್ದಾರ? ಸೊ ಅಂದರೆ ಇದರ ಅಂದರೆ ಮುಖ್ಯಮಂತ್ರಿ ಸ್ಥಾನವನ್ನು ಬಿಡುವ ಪ್ರಶ್ನೆ ಬಂದರೆ ನಾನು ಬಿಟ್ಟರೆ ನನ್ನ ರಾಜಕೀಯ ಮುಗೀತು ಅಂದ್ರೆ ರಾಜಕೀಯದ ನನ್ನ ಕೊನೆಯ ಗಾಲ ಅಂತ ಹೇಳ್ತಾರೆ ಸಿದ್ದರಾಮಯ್ಯ. ಕೊನೆಯ ಕಾಲ ಅಂದರೆ ಎಷ್ಟೊತ್ತು ಏನು ಅಂತ ಹೇಳಲ್ಲ, ಎಷ್ಟು ವರ್ಷಗಳು ಅಂತ ಹೇಳ್ತಿಲ್ಲ ಅವರು. ಇದು ನನ್ನ ರಾಜಕೀಯ ಬದುಕಿನ ಕೊನೆಯ ಗಾಲ ಅಂತ. ಸೊ ಈ ಹೇಳಿಕೆಯಲ್ಲಿ ಒಂದು ರೀತಿಯ ಆಧ್ಯಾತ್ಮಿಕತೆ, ಸಂತತ್ವ ಎಲ್ಲ ಇದೆ. ಸಾಕಪ್ಪ ನಂದು ಆಯಿತು ಅಂತ. ಸೊ ಆದರೆ ರಾಜಕಾರಣ ಅಷ್ಟು ಸುಲಭವಾಗಿ ಸಾಕು ಅಂತ ಹೇಳುವುದಲ್ವೇ ಅಲ್ಲ. ಅದು ರಾಜಕಾರಣ ಅಲ್ಲ. ರಾಜಕಾರಣ ಇನ್ನೂ ಬೇಕು, ಇನ್ನೂ ಬೇಕು, ಇನ್ನೂ ಬೇಕು. ಆ ಕಾಲ, ಇಂತಹ ಕಾಲಘಟ್ಟದಲ್ಲಿ ಸಿದ್ದರಾಮಯ್ಯ ಈ ಮಾತನ್ನು ಹೇಳಿದ್ದಾರೆ. ಸೊ ಈ ಮಾತನ್ನು ಅವರು ಹೇಳಿರುವುದು ಪಕ್ಷದ ವರಿಷ್ಠರಿಗೆ ಒಂದು ಸಂದೇಶ ಕೊಡುವ ದೃಷ್ಟಿಯಿಂದ ಹೇಳಿದ್ರ, ಹಾಗೆ ಮುಖ್ಯಮಂತ್ರಿ ಸ್ಥಾನಕ್ಕಾಗಿ ಕಾಯುತ್ತಿರುವ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಹಾಗೂ ಉಳಿದ ಕೆಲವು ಸಚಿವರು ಏನಿದ್ದಾರೆ, ಟವಲ್ ಹಾಕಿ ಕುಳಿತವರಿದಾರಲ್ಲ, ಅವರಿಗೆ ಒಂದು ಸಂದೇಶ ಕೊಡೋದಕ್ಕೆ ಹೇಳಿದ್ರು. ಅಥವಾ ನನ್ನ ತಮ್ಮ ರಾಜಕೀಯ ನಿವೃತ್ತಿಯ ಬಗ್ಗೆ ಮಾತನಾಡುವುದಕ್ಕೆ ಯಾವ ರೀತಿ ಪ್ರತಿಕ್ರಿಯೆ ಬರುತ್ತೆ ಅನ್ನುವುದನ್ನು ನೋಡುವುದಕ್ಕಾಗಿ ಸಿದ್ದರಾಮಯ್ಯ ಮಾತನ್ನು ಹೇಳಿದರು. ಇದರಲ್ಲಿ ಎಲ್ಲವೂ ಇರ್ಬೋದು, ಆದರೆ ಈ ಮಾತಿನ ಪರಿಣಾಮ ಏನಾಗುತ್ತೆ ಅಂತ. ಸೊ ಈ ಒಂದು ರಾಜ ನನ್ನ ರಾಜಕೀಯ ಬದುಕಿನ ಕೊನೆಯ ಕಾಲದಲ್ಲಿ ಇದ್ದೇನೆ ಅನ್ನುವುದೇನಿದೆ ಅದು ಇನ್ನಷ್ಟು ಜನರಲ್ಲಿ ಬಿಸಿ ಆಸೆಯನ್ನು ಹುಟ್ಟಿಸುತ್ತೆ. ನಾನು ಮುಖ್ಯ ಅಂತೂ ಸಿದ್ದರಾಮಯ್ಯ ಹೊರಟ್ರ ನಾನು ಮುಖ್ಯಮಂತ್ರಿ ಆಗ್ತೀನಿ. ಇನ್ನೊಂದು, ಸಿದ್ದರಾಮಯ್ಯನವರ ಸುತ್ತ ಈ ಒಂದು ಮುಖ್ಯಮಂತ್ರಿ ಆಕಾಂಕ್ಷಿಗಳು ಸುತ್ತುವರಿಯಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾಕಂದರೆ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ನಂತರ ಯಾರೇ ಮುಖ್ಯಮಂತ್ರಿಗಳಾಗಲಿ ಅವರಿಗೆ ಸಿದ್ದರಾಮಯ್ಯನವರ ಬೆಂಬಲ, ಕೃಪಾಶೀರ್ವಾದ ಎಲ್ಲ ಬೇಕೇ ಬೇಕು, ಅದಿಲ್ಲದೆ ಆಗಕ್ಕಾಗಲ್ಲ. ಅದು ಡಿ ಕೆ ಶಿವಕುಮಾರ್ ಗೊತ್ತು, because is A politician, ಉಳಿದವರಿಗೂ ಗೊತ್ತು. ಸೊ ಹೀಗಾಗಿ ಸಿದ್ದರಾಮಯ್ಯನವರ ಸುತ್ತ ಇರುವವರೇನಿದ್ದಾರೆ ಅವರು ಯು ಸಿ ಮುಖ್ಯಮಂತ್ರಿ ಸ್ಥಾನಕ್ಕಾಗಿ ಸಿದ್ದರಾಮಯ್ಯನವರು ಓಲೈಸೋದಕ್ಕೆ ಪ್ರಾರಂಭ ಮಾಡ್ತಾರೆ, ಆಯ್ತಾ? ಸೊ ಈ ಪ್ರತಿಕ್ರಿಯೆ ಏನಿದೆ, ಪ್ರತಿಕ್ರಿಯೆ ಕಾಂಗ್ರೆಸ್ ರಾಜಕಾರಣವನ್ನು ತೀರ್ಮಾನಿಸುತ್ತೆ. ಕಾಂಗ್ರೆಸ್ ರಾಜಕಾರಣವನ್ನು ತೀರ್ಮಾನಿಸುತ್ತೆ. ಒಂದು, ಮುಖ್ಯಮಂತ್ರಿ ಸ್ಥಾನಕ್ಕೆ ಸಿದ್ಧರಾಗುವವರು ಯಾರು ಮುಖ್ಯಮಂತ್ರಿ ಸ್ಥಾನಕ್ಕೆ ಸಿದ್ಧರಾಗ್ತಾರೋ ಅವರು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನವನ್ನು ಬಿಡುವುದರಿಂದ ಕ್ರಿಯೇಟ್ ಆಗುವ ವ್ಯಾಕ್ಯೂಮ್ ಬಗ್ಗೆ ತಲೆ ಕೆಡಿಸ್ಕೊಂಡಿರಲ್ಲ. That will very big vacuum. ಸಿದ್ದರಾಮಯ್ಯನವರು ಹೋಗ್ಲಿ ಇರಲಿ, ಅವರ ಸ್ಥಾನವನ್ನು ಇನ್ನೊಬ್ಬರು ತುಂಬೋದಷ್ಟು ಸುಲಭ ಅಲ್ಲ. ದೇವರಾಜ ಅರಸು ಅವರು ಹಾಗೇನೆ.
ಆದರೆ ದೇವರಾಜ ಅರಸು ಅವರ ರಾಜಕೀಯ ಬದುಕಿನ ಕೊನೆಯ ಕಾಲದಲ್ಲಿ ಅವರ ಸುತ್ತಮುತ್ತಲಿದ್ದವರು ಇರಲಿಲ್ಲ, ಅದೊಂದು ವಿಭಿನ್ನ ಕತೆ ಬಿಡಿ. ಆದರೆ ಸಿದ್ದರಾಮಯ್ಯದ ಹಾಗಾಗಲ್ಲ. ಸಿದ್ದರಾಮಯ್ಯ ಪವರ್ಫುಲ್ ಆಗಿ ಅಹಿಂದ ಮತಗಳನ್ನು ಅವರ ಕೈಯಲ್ಲಿವೆ ಅಲ್ವಾ. ಅದರ ಜೊತೆಗೆ ಅವರ ಬೆಂಬಲಿಗರು ಕೂಡ ರಿಯಾಕ್ಟ್ ಮಾಡಬಹುದು. ರಾಜಕೀಯ ನಿವೃತ್ತಿಯಾಗಿ ಆಗದೆ ಇರಿ, ಇದೊಂದು ಟೆಸ್ಟ್ ಡೋಸ್ ಸಲುವಾಗಿ ಸಿದ್ದರಾಮಯ್ಯ ಮಾತನ್ನು ಹೇಳಿರ್ಬೋದು. ಯಾಕೆಂದರೆ ಹಾಸನದಲ್ಲಿ ನಡೆದ ಸಮಾವೇಶದಲ್ಲಿ ಅದು ಅಹಿಂದ ಸಮಾವೇಶ ಆಗಿತ್ತು. ಅಲ್ಲಿ ತಮ್ಮ ಬಲವನ್ನು ಕ್ರೋಢೀಕರಿಸುವುದಕ್ಕಾಗಿ ಸಿದ್ದರಾಮಯ್ಯ ಆ ಒಂದು ಅವರ ಬೆಂಬಲಿಗರು ಆ ಸಮಾವೇಶವನ್ನು ವ್ಯವಸ್ಥೆ ಮಾಡಿದರು. ಆದರೆ ಅದು ಕಾಂಗ್ರೆಸ್ ಸಮಾವೇಶವಾಗಿ ಬದಲಾಗುವ ಮೂಲಕ ಸಿದ್ದರಾಮಯ್ಯ ಮತ್ತು ಅವರ ಬೆಂಬಲಿಗರ ಉದ್ದೇಶ ಸಂಪೂರ್ಣವಾಗಿ ಈಡೇರಿಲ್ಲ. ಅದು ಕಾಂಗ್ರೆಸ್ನ ಹತ್ತರಲ್ಲಿ ಹನ್ನೊಂದನೇ ಸಮಾವೇಶ ಆಗ್ಬಿಡ್ತು. ಅದಿಲ್ಲದಿದ್ದರೆ, ಪಕ್ಷ ಇಲ್ಲದೇನೆ ಸಿದ್ದ ಹಾಸನದ ಸಮಾವೇಶ ನಡೆದಿದ್ರೆ ಅದು ಬೇರೆ ಪರಿಣಾಮವನ್ನು ಬೀರ್ತಿತ್ತು. ಸಿದ್ದರಾಮಯ್ಯ ಆ ಟೆಸ್ಟ್ ಡೋಸ್ ಏನಿದೆ ಆ ಟೆಸ್ಟ್ ಡೋಸನ್ನು ಅಲ್ಲಿ ನೀಡ್ತಾ ಇದ್ರೆ. ಈಗ ಅವರು ಇವತ್ತು ಚಾಮರಾಜನಗರದಲ್ಲಿ ಈ ಟೆಸ್ಟ್ ಡೋಸನ್ನು ನೀಡಿದ್ದಾರೆ. ರಾಜಕೀಯ ನಿವೃತ್ತಿಯ ಮಾತು, ನಾನು ನಿವೃತ್ತಿಯಾಗುತ್ತೇನೆ ಅನ್ನೋದು ಅವರಿಗೆ ಸಿಂಪತಿ ಕ್ರಿಯೇಟ್ ಆಗ್ಬೋದು ಮತ್ತು ಅಹಿಂದ ಮತಗಳು ಇನ್ನಷ್ಟು ಬಲವಾಗಿ ಸಿದ್ದರಾಮಯ್ಯನ ಹತ್ರ ನಿಲ್ಬೋದು. ಅದರಿಂದಾಗಿ ಸಿದ್ದರಾಮಯ್ಯ ನಿವೃತ್ತಿಯ ಮಾತನಾಡ್ತಲೇ ಇನ್ನೂ ಮುಖ್ಯಮಂತ್ರಿಯಾಗಿ ಮುಂದುವರಿಬೋದು. ಆಗ ಯಾರು ಕೂಡ ಅವ್ರನ್ನ ಕ್ವಶನ್ ಮಾಡಕ್ಕೆ ಹೋಗಲ್ಲ. ಸೊ ಇದು ಅವರ ತಮ್ಮ ಬಲವನ್ನು, ತಮ್ಮ ಬಲ ಏನಿದೆ ಅದು ಇನ್ನಷ್ಟು ಪರ್ಫೆಕ್ಟಾಗಿ ಆ ಬಲವನ್ನು ತುಂಬುವುದಕ್ಕೆ, ಬಲವನ್ನು ಹೆಚ್ಚಿಸುವುದಕ್ಕೆ ಅವರು ಆಡಿರುವ ಮಾತು ಇದಾಗಿರ್ಬೋದು ಅಂತ ನನಗೆ ಅನಿಸುತ್ತೆ. ಅದ್ರ ಜೊತೆಗೆ ಅವರು ತಮ್ಮ ವ್ಯಕ್ತಿತ್ವವನ್ನು ಕೂಡ ಹೇಳಿದರು. ಚಾಮರಾಜನಗರಕ್ಕೆ ಬಂದರೆ ಸಿ ಅಧಿಕಾರ ಕಳೆದುಕೊಳ್ತಾರೆ ಅಂತ ಅಂದರು. ಆದರೆ ಈ ಜಿಲ್ಲೆ ಮಾಡಿದಾಗ ನಾನು ಉಪಮುಖ್ಯಮಂತ್ರಿ ಆಗಿದ್ದೆ, ನಾನು ಬಂದೆ, ಪಟೇಲರು ಬಂದಿಲ್ಲ. ಪಟೇಲರು ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಉದ್ಘಾಟನೆ ಮಾಡಿದ್ರೆ ಅವರಿಗೆ ಭಯ ಇತ್ತು, ಆದರೆ ನನಗೇನೂ ಆಗಿಲ್ಲ. ಇವರಿಗೆ ಇಪ್ಪತ್ತಕ್ಕಿಂತ ಹೆಚ್ಚು ಬಾರಿ ಚಾಮರಾಜನಗರಕ್ಕೆ ಬಂದಿದ್ದೇನೆ. ಹೀಗೆ ಮೌಢ್ಯವನ್ನು ವಿರೋಧಿಸುವ ಕೆಲಸವನ್ನು ಕೂಡ ಮಾಡಿದ್ರು. ಅದು ಬಹಳ ಮಹತ್ವದ್ದು. ಸೊ ಸಿದ್ದರಾಮಯ್ಯನವ್ರದ್ದು ಮಾತಾಯಿತು. ಈಗ ನಾನು Devegowda ರ ಮಾತಿಗೆ ಬರ್ತೇನೆ. Devegowda ರು ಇಸಿ ರಾಜ್ಯದ ಹಿರಿಯ ರಾಜಕಾರಣಿ, ಅವರ ಬಗ್ಗೆ ನಮಗೆಲ್ಲ ಗೌರವ ಪ್ರೀತಿ ಇದೆ ಅನ್ನೋದನ್ನು ನಾನು ಮೊದಲು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆದರೆ ಗೌರವ ಪ್ರೀತಿ ಇದೆ ಅನ್ನುವ ಕಾರಣಕ್ಕೆ ರಾಜಕಾರಣದ ಅವರ ಕೊನೆಯ ಕಾಲದಲ್ಲಿ ನಾವು ಚರ್ಚೆ ಮಾಡಲೇಬಾರ್ದು ಅಂತಿಲ್ಲ, ಟೀಕಿಸಬಾರ್ದು ಅಂತಿಲ್ಲ. ಅವರು ಟೀಕಾತೀತರೂ ಅಲ್ಲ, ಪ್ರಶ್ನಾತೀತರೂ ಅಲ್ಲ, ಅದನ್ನೆಲ್ಲೂ ಮೀರಿದ ದೈವರು ಅಲ್ಲ ಅವರು. ಅವರು ತಾನು ಈ ಸಿ ದೇವರ ಅವತಾರ ಅಂತ ಹೇಳಿದ ಮೋದಿಯವ್ರಿಗೆ ಸ್ನೇಹಿತರಾಗಿರ್ಬೋದು, ಆದರೆ ಇವರು ದೇವರಲ್ಲ. ಓಕೆ, ಸೊ ಅವರು ಎರಡು ಮೂರು ಅವರ ಒಂದು ನಾನು ಮೆಚ್ಚಿದ್ದವರು ನಿನ್ನೆ ರಾಜ್ಯಸಭೆಯಲ್ಲಿ ಮಾತಾಡಿದ್ದು ಮೊನ್ನೆ, ಅವರು ಕೊನೆಯ ಕಾಲದವರೆಗೂ ಅದನ್ನು ಹಾಸನ ಏರ್ಪೋರ್ಟ್ ಬಗ್ಗೆ ಅವರು ಅಲ್ಲಿ ಮಾತನಾಡಿದ್ರು.
ಸೊ ಹಾಸನ ಬೇಕು ಅಂತಂದರು, ಅದ್ರ ಜೊತೆಗೆ ವಯಸ್ಸಾಗಿದೆ ನೋಡಿ. ಸೊ ಅಲ್ಲಿ ಚೇರ್ಮನ್ನನ್ನು ಹೊಗಳಿದ್ರು, ಇನ್ನೊಬ್ಬರು ಹೊಗಳಿದ್ರು, ಯಾರೋ ವಿಮಾನಯಾನ ಸಚಿವರು ನಿಮ್ಮಪ್ಪ ನನ್ನಲ್ಲಿದ್ದ ಅಂತಂದರು. ಅಲ್ಟಿಮೇಟ್ಲಿ ಹಾಸನಕ್ಕೆ ಒಂದು ಏರ್ಪೋರ್ಟ್ ಬರಲೇಬೇಕು ಅನ್ನುವ ಒತ್ತಾಯವನ್ನು ಮಾಡಿದ್ರು. ಅದು ಅವ್ರು ಯಾವಾಗಲೂ ಹಾಗೇನೆ, ಅವ್ರು ಎಲ್ಲೋದ್ರೂ ತಿರುಗಿ ಹಾಸನಕ್ಕೆ ಬರ್ತಾರೆ, ಅವ್ರು ಇನ್ನೆಲ್ಲೂ ಹೋಗಲ್ಲ. ಅಂದರೆ ಈ ನೆಲದ ಜೊತೆ ಅವರಿಗೆ ಅಂಥ ಸಂಪರ್ಕ ಇದೆ. ಅದ್ರ ಜೊತೆಗಿಂತ ಭಾಳ ಮುಖ್ಯವಾಗಿ ಹಾಸನದ ನೆಲದ ಜೊತೆಗೆ ಭಾಳ ಆತ್ಮೀಯ ಸಂಬಂಧ ಅವರಿಗೆ, ಹೊಳೆನರಸೀಪುರದ ಬಗ್ಗೆ ಆತ್ಮೀಯ ಸಂಬಂಧ. ಸೊ ಪ್ರಶ್ನೆ ಬಂದಾಗ ಅವರು ಪ್ರಿಫರೆನ್ಸು ಹಾಸನ, ಹೊಳೆನರಸೀಪುರ ಇಲ್ಲೇನೆ, ಅದು ಮುಖ್ಯ ಅಲ್ಲ, ಅದ್ರ ಬಗ್ಗೆ ನಾನು ಮಾತಾಡ್ತಿಲ್ಲ. ಆದರೆ ಅವರು ಇವತ್ತು ಹೇಳಿದ ಇನ್ನೊಂದು ಮಾತು ನನ್ನ ಗಮನ ಸೆಳೀತು. ಅದು ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಸಂಬಂಧಪಟ್ಟ. ನಿಖಿಲ್ ಕುಮಾರಸ್ವಾಮಿ ಏನಿದ್ದಾರೆ ಅವರು ಹೆಚ್ಚು ಆ್ಯಕ್ಟಿವ್ ಆಗಬೇಕು ಅಂತಲೇ ನಾನು ಹೇಳಿದ್ದೀನಿ. ಅವರು ಇನ್ನಷ್ಟು ಆ್ಯಕ್ಟಿವ್ ಆಗಿರಬೇಕು ಅನ್ನುವ ಮೂಲಕ ಜೆ ಡಿ ಎಸ್ ಪಕ್ಷದ ನೇತೃತ್ವವನ್ನು ನಿಖಿಲ್ ಕುಮಾರಸ್ವಾಮಿ ಹೊರಬೇಕು ಅನ್ನುವ ಸಂದೇಶವನ್ನು ಇವತ್ತು ಅವ್ರು ಕೊಟ್ಟರು. ಅಂದರೆ ನೆಕ್ಸ್ಟ್ ಜೆ ಡಿ ಎಸ್ಗೆ ಯಾರು ಅಂದರೆ ನಿಖಿಲ್ ಕುಮಾರಸ್ವಾಮಿ. ಸೊ ಅವ್ರು ರಾಜ್ಯಾದ್ಯಂತ ಓಡ್ ಓಡಾಡಬೇಕು, ಪಕ್ಷವನ್ನು ಸಂಘಟಿಸಬೇಕು. ಹಾಗೂ ಅವರು ಸಾಮ್ರಾಜ್ಯ ಏನಿದೆ, ಅವರ ಸಾಮ್ರಾಜ್ಯ ಎಷ್ಟು ದೊಡ್ಡದಾಗಲಿ ಸಣ್ಣದಾಗಿರಲಿ, ಮೊದಲು ದೊಡ್ಡ ಸಾಮ್ರಾಜ್ಯ ಆಗಿದ್ದ ನಂತರ ಪಾಳೆಗಾರ ಟೈಪ್ ಸಣ್ಣದು ಆಗಿರ್ಬೋದು. So whatever it may be, ಅದರ ಸಾಮ್ರಾಟರು, ಅರಸರು, ಪಾಳೆಗಾರರು ಆಗಬೇಕಾದವರು ನಿಖಿಲ್ ಕುಮಾರಸ್ವಾಮಿ ಅನ್ನುವ ಮಾತನ್ನು Devegowda ರು ಅಪ್ರತ್ಯಕ್ಷವಾಗಿ ಇವತ್ತು ಹೇಳಿದ್ರು. ಅಂದರೆ ಮೊಮ್ಮಗನಿಗೆ ಅವರು ಪಟ್ಟ ಕಟ್ಟಿದ್ರು, ಮೊಮ್ಮಗನಿಗೆ ಪಟ್ಟ ಕಟ್ಟಿದ್ರು. ಸೊ ಆ ಮೊಮ್ಮಗ ಈಗಾಗಲೇ ಅವರ ತಂದೆಯವರ ಕೈಯಲ್ಲಿ ಪಟ್ಟವನ್ನು ವಹಿಸಿಕೊಂಡು ಆಗಿದೆ. ಅದರಂತೆ ಬಿ ಜೆ ಪಿ ನಾಯಕರ ಜೊತೆ ಅವರ ಸಮಾಲೋಚನೆ ಮಾತುಕತೆಗಳು ನಡೀತಾ ಇವೆ. ಮೋಸ್ಟ್ಲಿ ಸೋಮವಾರ ಅವರು ಅಮಿತ್ ಶಾ ಅವರನ್ನು ಭೇಟಿ ಮಾಡ್ತಾರಂತೆ. ಅಮಿತ್ ಶಾ ಅವರನ್ನು ಭೇಟಿ ಮಾಡಿ ಸಿ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಕಾರ್ಪೊರೇಷನ್ ಚುನಾವಣೆಗಳಲ್ಲಿ ಹೇಗೆ ಹೊಂದಾಣಿಕೆ ಇರಬೇಕು ಅನ್ನೋದು, ಅದ್ರ ಜೊತೆಗೆ ಯು ಸಿ ಚನ್ನಪಟ್ಟಣ ಚುನಾವಣೆಯಲ್ಲಿ ಯಾವ್ಯಾವ ಬಿ ಜೆ ಪಿ ನಾಯಕರು ತನ್ನ ಗೂಟ ಹೊಡೆದ್ರು, ಯಾರ್ಯಾರು ಯು ಸಿ ಇವರನ್ನು ಸನ್ಮಾನ್ಯ ಯೋಗೇಶ್ವರನವ್ರನ್ನ ಕಾಂಗ್ರೆಸ್ಗೆ ಕಳಿಸಿದವರೇ ಕಳಿಸಿದವರೇ ಬಿ ಜೆ ಪಿ ನಾಯಕರು ಅನ್ನುವ ಆರೋಪ ಕೂಡ ಅವ್ರದ್ದು ಇದೆ ಅಂತ ಹೇಳಲಾಗ್ತಾ ಇದೆ. All these things you will do it. ಆದರೆ Devegowda ರ ಇವತ್ತಿನ ಮಾತೇನಿದೆ, ಈ ಮಾತು ಬಹಳ ಮುಖ್ಯವಾದ್ದು. ಅವರು ಬಹಳ ಸ್ಪಷ್ಟವಾಗಿ ಹೆಚ್ಚೆಚ್ಚು ಕೆಲಸ ಮಾಡು, ಪಕ್ಷದ ಜವಾಬ್ದಾರಿ ಹೊರಿಸ್ ಹೊರಿಸ್ಕೊ ಅಂತ ಹೇಳುವ ಮೂಲಕ ಅವರು ಸಂಪೂರ್ಣ ಜವಾಬ್ದಾರಿಯನ್ನು ನಿಖಿಲ್ ಕುಮಾರಸ್ವಾಮಿಗೆ ವಹಿಸಿದ್ದಾರೆ. Nikhil Kumaraswamy, yes, he will be the B J D S Samrat. ಅದು ಇವತ್ತು ಕ್ಲಾರಿಫೈ ಆಯಿತು. ಇನ್ನೊಂದು ಹೇಳಿಕೆ ಬಹಳ ಮುಖ್ಯ ಅಂತ ನನಗೆ ಅನಿಸಿದ್ದು, ಅದು ಭಾಳ ಕುತೂಹಲಕರವಾದ್ದು. ಇನ್ನೂ ಮೂರ್ನಾಲ್ಕು ಹೇಳಿಕೆಗಳ ಬಗ್ಗೆ ಮಾತನಾಡೋಣ ಅಂದ್ಕೊಂಡಿದ್ದೆ, ಬಟ್ ಸಮಯ ಆಗ್ತಾ ಇದೆ. ಇನ್ನೊಂದು ಏನು ಗೊತ್ತಾ, ಸನ್ಮಾನ್ಯ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಇವತ್ತು ನೀಡಿರುವ ಹೇಳಿಕೆ ಇದು ಕ್ಲಾಸಿಕ್. ಇದು ಅವ್ರ ಪ್ಯಾಚಪ್ಗಳ ಬಗ್ಗೆ ನಡೀತಾ ಇದೆ. ಅವರಿಬ್ಬರ ನಡುವೆ ಪ್ಯಾಚಪ್ ಆಯಿತು, ಈ ಚಾನಲ್ಗಳೆಲ್ಲ ಯು ಸಿ Yadiyoorappa ಮತ್ತು ಯತ್ನಾಳ್ ಮಾತಾಡ್ತಾರೆ, ಎಲ್ಲ ಒಳ್ಳೇದಾಗುತ್ತೆ, ಬಿ ಜೆ ಪಿಗೆ ಒಳ್ಳೇದಾಗಬೇಕು ಅಂತ ಹರಿಸುವವರೇ ಮಾಧ್ಯಮಗಳಲ್ವಾ, ಅವರೆಲ್ಲ ಹರಿಸ್ತಾ ಹರಿಸ್ತಾ ಕೂತ್ಕೊಂಡಿದ್ರು, ಒಳ್ಳೇದಾಗಲಿ ಒಳ್ಳೇದಾಗಲಿ. ಅವ್ರ ಪ್ರಕಾರ ಬಿ ಜೆ ಪಿ ಅಧಿಕಾರಕ್ಕೆ ಬರಲೇಬೇಕು, ಮಾಧ್ಯಮಗಳಿಗೆ ಎಸ್ ಬರಲೇಬೇಕು ಅನ್ನೋದು ಅವರ ದೃಢ ನಿಶ್ಚಯ, ಅದರಂತೆಯೇ ಮಾತನಾಡೋದು. ಸೊ ಎನಿವೆ, ಆದರೆ ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿದ ಒಂದು ಮಾತು, ನಾನು ಇನ್ನು ವೈಯಕ್ತಿಕವಾಗಿ ವಿಜಯೇಂದ್ರ ಬಿ ಎಸ್ ವೈ ಟೀಕೆ ಮಾಡಲ್ಲ. ಆಯ್ತು, ಎಲ್ಲರೂ ಅಂದ್ಕೊಂಡಿದ್ದು ಹೌದಲ್ವಾ, ಬಸನಗೌಡ ಪಾಟೀಲ್ ಯತ್ನಾಳ್ರು ಎಷ್ಟು ಬದಲಾಗ್ಬಿಟ್ರು, ಡೆಲ್ಲಿಯಲ್ಲಿ ಸರಿಯಾಗಿ ಹೊಡೆದು ಕಳಿಸಿರ್ಬೇಕು, ಈ ಶಿಸ್ತು ಸಮಿತಿ ಹೊರಗಾಕ್ತೀನಿ ಅಂತ ಹೇಳಿದ್ದಾರೆ, ಅದಕ್ಕೆ ಮುಚ್ಕೊಂಡು ಮಾತಾಡಿದ್ದಾರೆ ಅಂತೆಲ್ಲ ಅಂದ್ಕೊಂಡಿರ್ಬೋದು. ಆದರೆ ಈ ಮಾತಿನ ಮುಂದಿನೊಂದು ಮಾತಿದೆ, ನಾನು ವಿಜಯೇಂದ್ರ ಮತ್ತು Yadiyoorappa ಬಯಕೆ ಬಗ್ಗೆ ವೈಯಕ್ತಿಕ ಟೀಕೆ ಮಾಡಲ್ಲ, ಆದರೆ ಈ ಜವಾಬ್ದಾರಿಯನ್ನ ಈ ಜವಾಬ್ದಾರಿಯನ್ನ ಕೇಳಿಸ್ಕೊಳ್ಳಿ, ರಮೇಶ್ ಜಾರಕಿಹೊಳಿ ಅವರಿಗೆ ವಹಿಸಿದ್ದೇನೆ. ಯಾವ ಜವಾಬ್ದಾರಿಯನ್ನ? Yadiyoorappa ಮತ್ತು ವಿಜಯೇಂದ್ರ ಅವರಿಗೆ ಮನಸ್ಸಿಗೆ ಬಂದಂಗೆ ಬೈಯೋದು, ವೈಯಕ್ತಿಕವಾಗಿ ಹೇಳೋ ಕೆಲಸಗಳೇನಿದೆ ಇದು ಇವ್ರು ಮಾಡಲ್ಲ. ಯಾಕಂದ್ರೆ ಇವರು ಬಿ ಜೆ ಪಿ ವರಿಷ್ಠರಿಗೆ ಆ ಒಂದು ಭರವಸೆ ಕೊಟ್ಟು ಬಂದ್ಬಿಟ್ಟಿದಾರಂತೆ, ನಾನು ಮಾತಾಡಲ್ಲಪ್ಪ, ಆಯಿತು ನೀವು ಹೇಳ್ತಿರ್ತಾನೆ, ಶಿಸ್ತು ಕಮ್ಮಿ ನೋಟಿಸ್ ಕೊಟ್ಟರೆ ಫೈನ್, ನಾನು ಮಾತಾಡಲ್ಲ. ಆದರೆ ಯಾರು ಮಾತಾಡ್ತಾರೆ? ರಮೇಶ್ ಜಾರಕಿಹೊಳಿ. ನೀವು ರಮೇಶ್ ಜಾರಕಿಹೊಳಿ ಅಂತೂ ಹಿಡಿತಲ್ಲಿ ಇಡೋಕ್ಕೆ ಸಾಧ್ಯ ಇಲ್ಲ. ಅವ್ರು ಕಾಂಗ್ರೆಸ್ನಲ್ಲಿ ಇದ್ದವರು ಬಂದವರು ಈಗಾಗಲೇ ಹೇಳಿದ್ದಾರೆ, ನಾನು ಕಾಂಗ್ರೆಸ್ ಏನು ನನಗೆ ಪ್ರಾಬ್ಲಮೇ ಇರಲಿಲ್ಲ, ಕಾಂಗ್ರೆಸ್ ಭಾಳ ಚೆನ್ನಾಗಿ ನೋಡ್ಕೊಂಡಿತ್ತು, ಒಬ್ಬ ವ್ಯಕ್ತಿ ಸಲುವಾಗಿ ನಾನು ಕಾಂಗ್ರೆಸ್ ಬಿಟ್ಟೆ ಅಂತ. ಆ ಒಬ್ಬ ವ್ಯಕ್ತಿ ಜೊತೆಗೆ ಈ ಒಬ್ಬ ವ್ಯಕ್ತಿ ಹೊಂದಾಣಿಕೆ ಮಾಡ್ಕತ್ತಾರೋ ಏನೋ ಗೊತ್ತಿಲ್ಲ, ಬಟ್ ಅವ್ರದ್ದಷ್ಟೇ, ಡಿ ಕೆ ಶಿವಕುಮಾರ್ ಮೇಲೆ ಸಿಟ್ಟು, ಕಾಂಗ್ರೆಸ್ ಬಗ್ಗೆ ಸಿಟ್ಟಿಲ್ಲ. ಆದ್ದರಿಂದ ಅವ್ರು ಇನ್ನಷ್ಟು ವೀರಾವೇಶದಿಂದ ತಮ್ಮ ಪೌರುಷವನ್ನು ತೋರಿಸ್ಬೋದು. Yadiyoorappa ಮತ್ತು ವಿಜಯೇಂದ್ರನ್ನು ಬೈದು ಇದು ಮಾಡ್ಬೋದು, ಆ ಲಕ್ಷಣಗಳು ಕಾಣ್ತವೆ. ಆದರೆ ಯತ್ನಾಳ್ ಮಾತಾಡಲ್ಲ, ಸ್ವಲ್ಪ ದಿವಸ ಅವರು ಮೌನವಾಗಿರ್ತಾರೆ. ಸೊ ಒಟ್ಟಾರೆ ರಾಜಕಾರಣಿಗಳ ಹೇಳಿಕೆಯ ಮಾತು ಇನ್ನೊಂದು, ಇದರ ಮಜಾನೇ ಬೇರೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಸಹಾಯ ಮಾಡಿ. ನನ್ನ ನಂಬರನ್ನು ಕೆಳಗೆ ಕೊಟ್ಟಿದ್ದೇನೆ, ಗೂಗಲ್ ಪೇ, ಫೋನ್ಪೇ ಏನಾದರೂ ಇರಲಿ, ನಿಮ್ಮ ಕೈಲಾದ ಸಹಾಯ ಮಾಡಿ ಮತ್ತು ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.